Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿದ ಮಕ್ಕಳೇ, ಈ ನೂತನ ಹೊಸ ದಿನ ನೋಡುವುದರಲ್ಲಿ ಪ್ರೀತಿದ ಮಕ್ಕಳೇ ಎಲ್ಲರಿಗೂ ಯೇಸು ಕ್ರಿಸ್ತನ ಜನನ ಶುಭಾಶಯಗಳನ್ನು ತಿಳಿಸ್ತೇನೆ. ನನ್ನ ಕುಟುಂಬ ಪರವಾಗ್ಲಿ ಮೇರಿ ಮೇರಿ ಕ್ರಿಸ್ಮಸ್. ಪ್ರೀತಿಯುಳ್ಳ ಮಕ್ಕಳೇ, ಹ್ಯಾಪಿ ಕ್ರಿಸ್ಮಸ್ ನಿಮಗೆಲ್ಲರಿಗೂ. ದೇವರು ವಿಶೇಷವಾಗಿ ಆತನ ಕೃಪಾ ವರಗಳಿಂದ ಅದ್ಭುತವಾಗಿ ಆಶೀರ್ವದಿಸಿ ನಿಮಗೆಲ್ಲರಿಗೂ ಕಾಪಾಡಿ ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಏನಂದ್ರೆ ಕ್ರಿಸ್ಮಸ್ ಶುಭಾಶಯಗಳು ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಈ ದಿನಗಳಲ್ಲಿ ಕ್ರಿಸ್ಮಸ್ ಎಲ್ಲ ಕಡೆ ಮನೆಗಳಲ್ಲಿ ಆಚರಿಸ್ತಾರೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಪೌಲನು 2ನೇ ಕೊರಿಂಥ 9ನೇ ಅಧ್ಯಾಯ 15ನೇ ವಾಕ್ಯ ನಿಮಗಾಗುತ್ತೇನೆ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದ ಇದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಹೇಳ್ತಾರೆ, ವರ್ಣಿಸಲ ಶಂಕ್ಯವಾದ ದೇವರ ವರಕ್ಕಾಗಿ ಆತನಿಗೆ ಸ್ತೋತ್ರ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಆತನಿಗೆ ಆ ದೇವರ ವರಕ್ಕಾಗಿ ನಾವು ಸ್ತೋತ್ರ ಹೇಳಬೇಕೆಂಬುದಾಗಿ ಪೌಲ ಎಚ್ಚರಿಸ್ತಿದ್ದಾರೆ. ಈ ಕ್ರಿಸ್ಮಸ್ ಹಬ್ಬ ಯಾವ ರೀತಿಯಲ್ಲಿ ನಾವು ಈ ಲೋಕದಲ್ಲಿ ನಾವು ಯಾವ ಡಿಸೆಂಬರ್ 25ಕ್ಕೆ ನಾವು ಆಚರಿಸಬೇಕಾ ಎಂಬುದನ್ನು ನಾವು ಪ್ರಶ್ನೆ ಮಾಡಿಕೊಳ್ಳಬಹುದು ಪ್ರೀತಿಯ ಮಕ್ಕಳೇ. ಆದ್ರೆ ಇಲ್ಲಿ ಹೇಳ್ತಾರೆ ಒಬ್ರು, ಸಭಾ ಪಂಚಾಂಗವು ಡಿಸೆಂಬರ್ 25ನ್ನು ಕ್ರಿಸ್ತ ಜಯಂತಿಯ ದಿನವೆಂದು ನಿಗದಿಪಡಿಸದೆ ಇದರ ನಿಶ್ಚಿತತೆಯ ವಿಷಯದಲ್ಲಿ ಸಾಕಷ್ಟು ವಾದ ವಿವಾದಗಳಿದ್ದರೂ ಏನು ತೊಂದರೆ ಇಲ್ಲ. ಆಶೀರ್ವದಿತ ತ್ರೈಕತ್ವ ದ್ವಿತೀಯ ವ್ಯಕ್ತಿಯು ಈ ಧರಣಿಯಲ್ಲಿ ರಕ್ತ ಮಾಂಸಧಾರಿಯಾಗಿ ಪ್ರವೇಶಿಸಿದ್ದು ಮೊದಲ ಕ್ರಿಸ್ತ ಜಯಂತಿಯ ದಿನದಂದು ಎಂಬುದು ಸತ್ಯ ಆತನ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಮೂರನೆಯ ವ್ಯಕ್ತಿಯಾಗಿ ಯೇಸು ಸ್ವಾಮಿ ಮನುಷ್ಯ ರೂಪದಲ್ಲಿ ಬಂದಿದ್ದಾರೆ ಎಂಬುದನ್ನು ನೋಡ್ತೀವಿ. ಮಾಂಸಧಾರಿಯಾಗಿ ಈ ಲೋಕಕ್ಕೆ ಬಂದಿದ್ದಾರೆ. ಹೌದು ಪ್ರೀತಿ ಮಕ್ಕಳು, ಈ ಕತೆ ನೋಡೋದಾದ್ರೆ ಇತಿಹಾಸದಲ್ಲಿ ಆತನು ಮಾತ್ರವೇ ಚರಿತ್ರೆಯನ್ನು ಕ್ರಿಶ ಪೂರ್ವ ಮತ್ತು ಕ್ರಿಶ ಎಂದು ವಿಭಾಗಿಸಬಹುದು ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಕ್ರಿಶ ಪೂರ್ವ ಮತ್ತು ಕ್ರಿಶ ಎಂದು ಹೇಳ್ತಾರೆ. ಕ್ರಿಸ್ತನ ಜನನ ವರ್ಷದ ಯಾವುದಾದರೂ ಒಂದು ವಿಶೇಷ ದಿನದಂದು ವಿಶೇಷವಾಗಿ ಸಂಸ್ಮರಿಸಿಕೊಳ್ಳುವುದೆಂಬುದನ್ನು ನೋಡ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಯಾವುದಾದ್ರೂ ದಿನ ನಾವು ಆರಿಸ್ಕೊಳ್ಬೋದು, ಆದ್ರೆ ನಮ್ಮ ಜೀವಿತದಲ್ಲಿ ಯಾವಾಗಲೂ ದೇವರೊಂದಿಗೆ ನಾವು ಇರಬೇಕು ಎಂಬುದೇ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ಅದೇ ತರ ನೋಡೋದಾದ್ರೆ ವಾಕ್ಯ ನೋಡಿ, ವಾಕ್ಯ ವಿರುದ್ಧವಾದ ಅಲ್ಲ, ದೀನವನ್ನು ಗಣ್ಯ ಮಾಡುವನು ಕರ್ತನಿಗಾಗಿ ಅದನ್ನು ಗಣ್ಯ ಮಾಡುತ್ತಾನೆ, ದೀನವನ್ನು ಗಣ್ಯ ಮಾಡುವದವನು ಅದನ್ನು ಕರ್ತನಿಗಾಗಿ ಗಣ್ಯ ಮಾಡುವುದಿಲ್ಲ. ರೋಮಪುರದ 14ನೇ ಅಧ್ಯಾಯ 6ನೇ ವಚನ ಹೇಳ್ತದೆ, ನಾವು ಯಾವುದೇ ಮಾಡಿದ್ರು ದೀನನಾಗಿ. ಮತ್ತೆ ಹೇಳ್ತಾರೆ, ಬೆತ್ಲೆಹೇಮಿನ ಶಿಶುವಿಗೆ ಅಗೌರವ ಉಂಟು ಮಾಡುತ್ತದೆ. ನಮ್ಮ ಆಚರಣೆಯಲ್ಲಿ ನವ್ಯ ಪೋಷಕಗಳು ಹೊಸ ಭಕ್ಷ್ಯಗಳು ಒಳಗೊಂಡಿರಬಹುದು, ಆದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಬರೀ ಕುಡಿದು ತಿನ್ನೋದು ಅಲ್ಲದೆ ದೇವರ ರಾಜ್ಯಕ್ಕಾಗಿ ನಾವು ತವಕ ಪಡಬೇಕು. ರೋಮದವರಿಗೆ 14ನೇ ಅಧ್ಯಾಯ 17 ಹೇಳ್ತದೆ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದಾಗುವ ಆನಂದವೂ ಆಗಿದೆ ಎಂಬುದು ಖಂಡಿತವಾಗಿ ಮರೆಯಬಾರದು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ದೇವರು ನಮಗೆ ಪವಿತ್ರಾತ್ಮನಿಂದ ನಡೆಸ್ತಾರೆ. ಆತನ ಮತ್ತೆ ಸಮಾಧಾನ ನಿತ್ಯವೂ ಆ ದೇವರ ರಾಜ್ಯವಲ್ಲ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಮಜಾ ಮಾಡಿ ಅಯ್ಯೋ ಇವತ್ತು ಕ್ರಿಸ್ಮಸ್ ಇದೆ, ಎಲ್ಲ ಕಡೆ ಹೋಗಿ ಪಾರ್ಟಿ ಮಾಡ್ಬೋದು ಎಂಬುದಾಗಿ ಕೆಲವರು ಸಂತೋಷ. ಆದ್ರೆ ನಾವು ತಿನ್ನೋದು ಕುಡಿಯೋದು ನಮ್ಮ ಇದರಲ್ಲ, ಬದಲಾಗಿ ದೇವರು ನಮಗೆ ಒಳ್ಳೆ ನೀತಿಯ ಮಾರ್ಗದಲ್ಲಿ ನಡೆಸೋರಾಗಿದ್ದಾರೆ, ನಿತ್ಯ ಸಮಾಧಾನ ಕೊಡೋರಾಗಿದ್ದಾರೆ. ಮತ್ತೆ ಏನಾಗ್ತಾರೆ ಎಂಬುದೇ ಮತ್ತೆ ಸಮಾಧಾನ ಪವಿತ್ರಾತ್ಮನಿಂದ ಆಗುವ ಆನಂದವೂ ಆಗಿದೆ ಎಂಬುದಾಗಿ ಖಂಡಿತವಾಗಿ ನಾವು ಮರೆಯಬಾರದು ಎಂಬುದಾಗಿ ರೋಮಪುರದ 14:17 ವಚನ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ದೇವರೇ ನನ್ನ ಜೀವಿತದಲ್ಲಪ್ಪ, ದೇವರೇ ನೀನು ರಕ್ತ ಮಾಂಸ ಆಗಿ ಈ ಲೋಕಕ್ಕೆ ಬಂದಿದ್ದಲ್ಲಪ್ಪ, ನನ್ನ ಜೀವಿತದಲ್ಲಿ ನಾನು ಕುಡಿದು ಮಜಾ ಮಾಡದೆ ಅಪ್ಪ ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ನನ್ನನ್ನು ನಡೆಸಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಕ್ರೈಸ್ತ ಜಯಂತಿಯ ಪ್ರಥಮ ದಿನದಂದು ಕುರುಬರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ ಮಾತನ್ನು ತಿಳಿಯಪಡಿಸಿದರು. ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 17 ವಚನ ನೀವು ನೋಡ್ತೀವಿ ಪ್ರೀತಿಯ ಮಕ್ಕಳೇ. ಅಲ್ಲಿ ಕುರಿ ಕಾಯುವಂತ ಜನರಿದ್ರು. ಅಯ್ಯೋ ಇಲ್ಲಿ ದೇವರಿದ್ದಾರೆ, ಇಲ್ಲಿ ಯಾರು ಮಗು ಎಂಬುದಾಗಿ ಅವ್ರು ಹೋಗ್ತಾರೆ ಎಂಬುದಾಗಿ ನೋಡ್ತೀವಿ. ಅದೇ ತರ ಕ್ರಿಸ್ತ ಜಯಂತಿಯ ಕಾಲವನ್ನು ತೀವ್ರ ಸುವಾರ್ತೆ ಪ್ರಸಕ್ಕಾಗಿ ವಿನಿಯೋಗಿಸಿದೆ. ಕ್ರಿಸ್ತ ಜಯಂತಿಯ ವೃದ್ಧ ಗಾನದಿಂದ ಕ್ರೈಸ್ತ ಮನೆಗಳನ್ನು. ಹೌದು ಪ್ರತಿ ಮಕ್ಕಳೇ, ಈ ದಿನಗಳಲ್ಲಿ ಒಂದು ವಾರ ಮುಂಚೆ ಎಲ್ಲ ಕ್ಯಾರಲ್ಸ್ ಪಾರ್ಟಿ ಅಂದ್ರೆ ಎಲ್ಲ ಮನೆಗಳಿಗೆ ಹೋಗಿ ಸಂದೇಶ ದೇವರು ಹುಟ್ಟಿದ್ದಾರೆ ಎಂಬುದಾಗಿ ಹಾಡು ಮೂಲಕ ಹೇಳ್ತಾರೆ. ಆದ್ರೆ ನಾವು ಬೇರೆ ಅನ್ನ ಬೇರೆ ಮನೆಗೆ ಅಥವಾ ನಮ್ಮ ಪರಿಚಯ ಇಲ್ಲದವ್ರ ಮನೆಗೆ ಹೋಗಕ್ಕೆ ನಾವು ಭಯಪಡ್ತೀವಿ. ಆ ತರ ಮಾಡದೆ ದೇವ್ರು ನಮಗಾಗಿ ಜನಿಸಿದ್ದಾರೆ. ಅವ್ರಿಗೆ ದೇವ್ರ ಬಗ್ಗೆ ಹೇಳುವಾಗ ದೇವ್ರ ಸಂತೋಷ ಉಳ್ಳದಾಗಿದ್ದಾರೆ. ಓ ನನ್ನ ಬಗ್ಗೆ ಹೇಳ್ತಾ ಇದ್ದಾರೆ, ನನ್ನ ಮಗಳು, ನಾವು ಬರೀ ಕುಡಿದು ತಿನ್ನೋದು ಮಾಡದೆ ನಾವು ಒಳ್ಳೆ ಮಾರ್ಗದಲ್ಲಿ ನಡೆಸಬೇಕು. ಓ ದೇವರು ಈ ದಿನ ಜನಿಸಿದರೆ ನಮ್ಮ ಪಾಪಗಳಿಗಾಗಿ ನಮ್ಮ ಶಾಪಗಳಿಗಾಗಿ ಎಲ್ಲವನ್ನು ಜಯಿಸಿದ್ದಾರೆ ಎಂಬುದಾಗಿ ಹೇಳುವಾಗ ದೇವರು ಅದ್ಭುತವಾಗಿ ನಮ್ಮನ್ನು ನಡೆಸ್ತಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಹೇಳ್ತಾರೆ ನೋಡಿ, 2ನೇ ಅಧ್ಯಾಯ 20 ವಚನ ಹೇಳ್ತದೆ, ಕುರುಬರು ದೇವರನ್ನು ಕೊಂಡಾಡ್ತಾ ಸ್ತುತಿಸ್ತಾ ಇದ್ದಾರೆ ಎಂಬುದಾಗಿ. ಅವ್ರ ಪ್ರೀತಿಯ ಮಕ್ಕಳೇ, ಅವ್ರು ಯಾವಾಗ್ಲೂ ಕುರಿ ಕಾಯುವಂತ ಸಮಯದಲ್ಲಿ ಕೂಡ ದೇವರನ್ನ ಕೊಂಡಾಡ್ತಾ ಇದ್ದಾರೆ ಎಂಬುದನ್ನು ನೋಡ್ತೀವಿ. ಅದೇ ತರ ಕ್ರಿಸ್ತ ಜಯಂತಿಯ ಕಾಲವು ವರ್ಣ ಸಲ ಶಂಕ್ಯವಾದ ಆತನ ವರಕ್ಕಾಗಿ, ಆಮೇನ್, ದೇವ್ರ ವರಕ್ಕಾಗಿ ನಾವು ಕಾಯ್ಬೇಕು. ಪೌಲನು 2ನೇ ಕೊರಿಂಥ 9ನೇ ವಚನ 15 ಹೇಳ್ತದೆ, ಸಮೃದ್ಧ ಆರಾಧನೆಯ ಮತ್ತು ಧಾರಾಳ ಸ್ತೋತ್ರ ಸಮಯವಾಗಿರಲಿ. ಕ್ರಿಸ್ತನು ಬರದೆ ಹೋಗಿದರೆ ನಮ್ಮ ಸ್ಥಿತಿ ಏನಾಗಿತ್ತು? ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಾವು ಒಂದು ಯೋಚನೆ ಮಾಡ್ಬೇಕು. ಈ ದೇವರೇ ನಮ್ಮ ಜೀವಿತದಲ್ಲಿ ಇಲ್ಲದೆ ನಮ್ಮ ಯಾವ ರೀತಿಯಲ್ಲಿ ದೇವರು ಈ ಲೋಕಕ್ಕೆ ಬರಲು ಹೋಗಿದರೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಎಂಬುದಾಗಿ ನಾವು ಆಲೋಚನೆ ಮಾಡಬೇಕು. ಪ್ರೀತಿ ಮಕ್ಕಳೇ, ದೇವರು ಎಲ್ಲವನ್ನು ಕೊಟ್ಟಿದ್ದಾರೆ, ಆದರೆ ನಾವು ಇನ್ನೊಬ್ಬರಿಗೆ ದೇವ್ರ ಪ್ರೀತಿನ ಹೇಳಬೇಕು. ದೇವ್ರ ಬಗ್ಗೆ ಹೇಳುವಾಗ ದೇವರು ಆಶೀರ್ವದಿಸ್ತಾರೆ, ಎಲ್ಲ ರೀತಿಯಲ್ಲಿ ಸರಿಪಡಿಸುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಹೇಳ್ತಾರೆ ಒಬ್ಬರು, ಸದ್ಭಕ್ತರೇ ಬನ್ನಿರಿ, ಜಯ ಜಯವೆಂದು ಹೋಗೋಣ, ಬೆತ್ಲೆಹೇಮಿಗೆ ರಕ್ಷಕನಾದ ಶಿಶುವನ್ನು ನೋಡಿ ಪ್ರಧಾನ ಕರ್ತನನ್ನು ಆರಾಧಿಸುವ. ಆಮೀನ್. ಹೌದು ಪ್ರೀತಿ ಮಕ್ಕಳೇ, ನಾವು ಆರಾಧಿಸಬೇಕು. ದೇವರು ನಮಗಾಗಿ ಜನಿಸಿದರೆ. ಮೇರಿ ಕ್ರಿಸ್ಮಸ್, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದಲ್ಲಿ. ದೇವರು ಹೇರಳವಾಗಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ ಮೌನತನ ದೇವರೇ, ಈ ಮುಂಜಾನೆ ವೇಳೆ ನೋಡುವಂತೆ ಕೃಪೆ ಮಾಡಿದಪ್ಪ ನಿಮಗೆ ಸ್ತೋತ್ರ. ಅಪ್ಪ, ಈ ವಿಡಿಯೋ ನೋಡ್ತಾರ ಅಪ್ಪ, ಅಪ್ಪ ನೀನು ನಮಗಾಗಿ ರಕ್ತ ಮಾಂಸಧಾರೆಯಾಗಿ ಬಂದಿದಪ್ಪ. ನೀನು ಆ ದೇವರೇ ವರ ಮೂಲಕ ಹೌದೇಸಪ್ಪ ಪ್ರತಿಯೊಬ್ಬರನ್ನು ಆಶ್ರಯಿಸಿ ಕಾಪಾಡು, ಅವ್ರ ಬೇಕಂತೆಲ್ಲ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದರೆ ಅಪ್ಪ, ನಾವು ಕುಡಿದು ತಿಂದು ಹಾಳಾಗದೆ ದೇವರೇ ನಿನ್ನಲ್ಲಿ ಇನ್ನೊಬ್ಬರಿಗೆ ಪ್ರೀತಿ ಬಗ್ಗೆ ಹೇಳುವಂತೆ ನೀನು ಸಹಾಯ ಮಾಡು. ಪ್ರತಿಯೊಬ್ಬರನ್ನು ಆಶ್ರಯಿಸಿ ಕಾಪಾಡು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತಾನೆ ಜೀವ ತಂದೆ, ಆಮೇನ್. May God bless.